Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಹೊಸದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಲಾಗಲ್ಲಿ ಎಲ್ಲರೂ ಅಮ್ಮನ ಮನೇಲಿದ್ವಿ, ಮಕ್ಕಳು ರಜಕ್ಕೆ ಹೋಗಿದ್ದರು. ಇನ್ನು ಅವರು ಕೂಡ ಅಲ್ಲೇ ಉಳ್ಕೊಂಡಿದ್ರು ಕರ್ಕೊಬರೋದಕ್ಕೆ ಅಂತ ಹೇಳಿ. ನಾನು ಕೂಡ ಅಮ್ಮನ ಮನೆಗೆ ಹೋಗಿದ್ದೆ. ನಾನು ಕೂಡ ಫೋರ್ ಡೇಸ್ ಅಲ್ಲೇ ಇದ್ದು ಬರ್ತಾ ಹಾಗೆ ಮಕ್ಕಳನ್ನ ಕರ್ಕೊಂಡು ಬಂದೆ. ಇನ್ನು ನೋಡ್ತಾ ನೋಡ್ತಾ ಮಕ್ಕಳಿಗೆ ರಜೆ ಎಲ್ಲ ಮುಗ್ದೇ ಹೋಯಿತು. ಇನ್ನೇನೋ ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಇವಾಗ ರಜೆ ಇರೋದ್ರಿಂದ ಫ್ರೆಂಡ್ಸ್ಗಳೆಲ್ಲ ಊರಿಗೆ ಹೋಗಿದ್ರು, ಅವರು ಕೂಡ ಊರಿಂದ ಬಂದಿದ್ದಾರೆ. ಫ್ರೆಂಡ್ಸ್ಗಳೆಲ್ಲ ಒಟ್ಟಿಗೆ ಸಿಟಿಗೆ ಹೋಗಿ ಸುಮಾರು ದಿನಗಳೇ ಆಗಿತ್ತು. ಹಾಗಾಗಿ ಇವತ್ತು ಎಲ್ಲರೂ ಸಿಟಿಗೆ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿದ್ದೀವಿ. ಕೆಲಸಗಳೆಲ್ಲ ಮುಗಿಸಿ ಇನ್ನು ನಾವು ಕೂಡ ಸಿಟಿಗೆ ಹೋಗಬೇಕು. ಇನ್ನು ಇವತ್ತಿನ ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆಗೆ ಕಾಂಬಿನೇಷನ್ ಆಗಿ ಅಲಸಂದೆ ಕಾಳು ಮತ್ತು ಕಡಲೆಕಾಳನ್ನ ಹಾಕಿ ಗೊಜ್ಜನ್ನ ಮಾಡಿದ್ದೆ. ಇನ್ನು ಸಿಟಿಗೆ ಹೋಗೋದ್ರಿಂದ ಸಿಟಿಯಿಂದ ಬರೋದು ಎಷ್ಟೊತ್ತಾಗುತ್ತೆ ಅಂತ ಕೂಡ ಹೇಳೋದಕ್ಕಾಗಲ್ಲ. ಸಿಟಿಗೆ ಹೋದರೆ ಪರ್ಫೆಕ್ಟಾಗಿ ಇದೇ ಟೈಮಿಗೆ ಬರ್ತೀವಿ ಅಂತ ಕೂಡ ಅಂದ್ಕೊಳ್ಳೋದಕ್ಕಾಗಲ್ಲ. ಬೇಗ ಕೂಡ ಬರ್ಬೋದು ಅಥವಾ ಲೇಟ್ ಕೂಡ ಆಗುತ್ತೆ. ಹಾಗಾಗಿ ಸಿಟಿಯಿಂದ ಬಂದು ಅಡುಗೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಬೆಳಿಗ್ಗೆನೇ ದೋಸೆಗೆ ಕಾಂಬಿನೇಷನ್ ಆಗಿ ಗೊಜ್ಜನ್ನ ಮಾಡಿದ್ದೆ. ಇನ್ನು ಬಂದು ಅದಕ್ಕೇ ಮಧ್ಯಾಹ್ನ ರೈಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಇನ್ನು ತಿಂಡಿ ಕೆಲಸ ಕೂಡ ಆಯಿತು. ತಿಂಡಿ ಎಲ್ಲ ಮಾಡಿಕೊಂಡು ಸಿಟಿಗೆ ಹೋಗೋದಕ್ಕೆ ಇನ್ನು ನಾನು ಕೂಡ ರೆಡಿಯಾದೆ. ಅಷ್ಟರಲ್ಲಿ ಸ್ವರ್ಣ ಕೂಡ ಮನೆ ಹತ್ರ ಬಂದಳು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ. ಇವಾಗ ಎಲ್ಲರೂ ಒಟ್ಟಿಗೆ ಸಿಟಿಗೆ ಹೋಗ್ತಾ ಇದ್ದೀವಿ. ನಾವು ಕೂಡ ಇವಾಗ Jewellery Shop ಹತ್ರ ಬಂದ್ವಿ. ನಾನು ರೆಗ್ಯುಲರಾಗಿ ಇದೇ ಜ್ಯುವೆಲರಿ ಶಾಪಲ್ಲಿ ಒಡವೆ ಎಲ್ಲ ಮಾಡಿಸೋದು. ಫಸ್ಟು ನಾನು ತೋರಿಸ್ತಿದ್ದು ಹಳೆ Jewellery Shop. ಇವಾಗ ಅವರೇನೆ ಹೊಸ್ದಾಗಿ ಇನ್ನೊಂದು ಜ್ಯುವೆಲರಿ ಶಾಪ್ನ ಓಪನ್ ಮಾಡಿದ್ದಾರೆ. ಈ Jewellery Shop ರೀಸೆಂಟಾಗಿ ಓಪನ್ ಆಗಿರೋದು, ಈಗ ಒಂದು ಟ್ವೆಂಟಿ ಡೇಸ್ ಆಗಿರ್ಬೋದು ಅಷ್ಟೇ. ಈ Jewellery Shop address ಏನಾದರೂ ನಿಮಗೆ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಡ್ರೆಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಹೊಸ್ದಾಗಿ Jewellery Shop ಮಾಡಿರೋದ್ರಿಂದ ಹೊಸ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಲಾಂಗ್ ಸರ, ನೆಕ್ಲೇಸು, ಹಾಗೆಯೇ ಫಿಂಗರ್ ರಿಂಗ್ಸು ಎಲ್ಲ ಹೊಸ ಕಲೆಕ್ಷನ್ಸ್ ಬಂದಿದೆ. ಇನ್ನು ಚಿಕ್ಕ ಚಿಕ್ಕ ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಡಿಸೈನ್ಸ್ನ ತರಿಸಿದ್ದಾರೆ. ಸ್ವರ್ಣ ಜ್ಯುವೆಲರಿ ಶಾಪಲ್ಲಿ ಮೂಗ್ಬೊಟ್ಟು ಮತ್ತು ಕಾಲುಂಗುರ ನೋಡ್ತೀನಿ ಅಂತ ಹೇಳಿ ನೋಡಿದ್ಲು. ಅವಳಿಗಿಷ್ಟ ಆಗಿರೋ ಡಿಸೈನೇ ಸಿಕ್ತು, ಅವಳು ಕೂಡ ತಗೊಂಡ್ಲು. ಇನ್ನು ಜ್ಯುವೆಲರಿ ಶಾಪಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮಾರ್ಕೆಟಿಗೆ ಬಂದ್ವಿ. ಮನೆಗೆ ಹೂವು, ಹಣ್ಣು, ತರಕಾರಿ ಎಲ್ಲ ತಗೊಳ್ಬೇಕಿತ್ತು. ಹಾಗಾಗಿ ಮೂರು ಜನನೂ ಮಾರ್ಕೆಟಿಗೆ ಬಂದಿದ್ದೀವಿ. ಇನ್ನು ಅಮ್ಮನ ಮನೇಲಿ ಇದ್ದಿದ್ದರಿಂದ ಮನೇಲಿರೋ ತರಕಾರಿ ಎಲ್ಲ ಖಾಲಿ ಮಾಡಿ ಹೋಗಿದ್ದೆ. ಇನ್ನು ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳಿ. ಇನ್ನು ಮಾರ್ಕೆಟಲ್ಲಿ ತರಕಾರಿ ರೇಟ್ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಎಲ್ಲ ತರಕಾರಿಗಳನ್ನು ಕೂಡ ತಗೊಂಡ್ವಿ. ತರಕಾರಿ ಎಲ್ಲ ತಗೊಂಡು ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ.
ಫ್ರೆಂಡ್ಸ್ಗಳ ಜೊತೆ ಸಿಟಿಗೆ ಹೋದರೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಇನ್ನು ನಾವು ಕೂಡ ಎಲ್ಲ ಶಾಪಿಂಗು ಮುಗಿಸ್ಕೊಂಡು ಮಧ್ಯಾಹ್ನ ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಸಂಜೆ ಮಹೇಶ್ ಅವ್ರಿಗೆ ಕುಡಿಯೋದಕ್ಕೆ ಕಾಫಿನ ಮಾಡಿಕೊಟ್ಟು ಮಕ್ಕಳಿಗೆ ಬಾದಾಮಿ ಮಿಲ್ಕ್ ಶೇಕ್ನ ಮಾಡಿಕೊಡ್ತಾ ಇದ್ದೀನಿ. ಅದನ್ನು ಮಾಡೋದಕ್ಕೆ ಒಂದು ಕಡೆ ಹಾಲನ್ನ ಕಾಯೋದಕ್ಕಿಟ್ಟು ಸ್ವಲ್ಪ ಕಸ್ಟರ್ಡ್ ಪೌಡರ್ನ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ನ ಹಾಕೋದ್ರಿಂದ ಹಾಲು ಸ್ವಲ್ಪ ಗಟ್ಟಿಯಾಗುತ್ತೆ ಮತ್ತು ಮಕ್ಕಳಿಗೆ ಕುಡಿಯೋದಕ್ಕೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಹಾಲು ಕಾದ್ಮೇಲೆ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಕಸ್ಟರ್ಡ್ ಪೌಡರ್ನ ಹಾಕೋತಾ ಇದ್ದೀನಿ. ಹಾಗೆಯೇ ಜೊತೆಗೆ ನಂದಿನಿ ಬಾದಾಮಿ ಪೌಡರ್ನ ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಬಾದಾಮಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೇಸ್ಟ್ಗೆ ತಕ್ಕಂತೆ ಸ್ವಲ್ಪ ಸಕ್ಕರೆನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಕುದಿ ಕುದಿಸ್ಕೊತಾ ಇದ್ದೀನಿ. ಹಾಲನ್ನು ಒಂದು ಕುದಿ ಕುದಿಸ್ಕೊಂಡು ಇವಾಗ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಹಾಲನ್ನು ಒಂದು ಕುದಿ ಕುದಿಸ್ಕೊಂಡಾಯಿತು. ಇವಾಗ ತಣ್ಣಗಾಗೋದಕ್ಕೆ ಹಾಗೆ ಇಟ್ಟಿದ್ದೆ. ನೆಕ್ಸ್ಟು ನಾನು ಕೋಲ್ಡ್ ಆಗಲಿ ಅಂತ ಹೇಳಿ ಫ್ರಿಜ್ಜಲ್ಲಿ ಹಾಫ್ ಆನ್ ಅವರ್ ಇಡ್ತಾಯಿದ್ದೀನಿ. ಇನ್ನು ಮಕ್ಕಳು ಕೂಡ ಸಂಜೆ ಹೊರಗಡೆ ಆಟ ಆಡ್ತೀವಿ ಅಂತ ಹೇಳಿ ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಇನ್ನು ಅಮ್ಮನ ಮನೆ ಹತ್ರ ಫ್ರೆಂಡ್ಸ್ಗಳು ಯಾರೂ ಇಲ್ಲ ಅವ್ರಿಗೆ. ಮೋಹಿತ್ ಕುಶಲ್ ಇಬ್ಬರೇ ಆಟ ಆಡ್ತಾಯಿದ್ರು, ಜೊತೆಗೆ ತನು ಇರ್ತಿದ್ಲು. ಇನ್ನು ನಮ್ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಮಕ್ಕಳಿದ್ದಾರೆ. ಫ್ರೆಂಡ್ಸ್ಗಳೆಲ್ಲ ಅಕ್ಕಪಕ್ಕನೇ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಂಜೆ ಹೊತ್ತು ಆಟ ಆಡ್ತಿರ್ತಾರೆ. ಇನ್ನು ನಮ್ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಮನೆ ಇರೋದ್ರಿಂದ ಯಾರ ಮನೆ ಕಿಟಕಿಗೆ ಹೊಡಿತಾರೋ ಅಂತ ನನಗಂತೂ ಸಿಕ್ಕಾಪಟ್ಟೆ ಭಯ. ಹಾಗಾಗಿ ಅವ್ರು ಆಟ ಆಡೋದಕ್ಕೆ ಏನಾದರೂ ಆಚೆ ಕಡೆ ಹೋದರೆ ನಾನು ಕೂಡ ಅವಾಗವಾಗ ಹೋಗಿ ಆಚೆ ಕಡೆ ನೋಡ್ಕೊಂಡು ಬರ್ತಿರ್ತೀನಿ. ಹುಷಾರಾಗಿ ಆಟ ಆಡಿ ಅಂತ ಹೇಳ್ತಾನೆ ಇರ್ತೀನಿ. ಮಕ್ಕಳು ಕೂಡ ಸಂಜೆ ತನಕ ಆಟ ಆಡಿಕೊಂಡು ಇನ್ನು ಮನೆಗೆ ಬಂದರು. ಬಂದು ಫ್ರೆಶ್ ಅಪ್ ಆದರು. ಇವಾಗ ಅವ್ರಿಗೆ ಕುಡಿಯೋದಕ್ಕೆ ಬಾದಾಮಿ ಮಿಲ್ಕ್ ಶೇಕ್ನ ಕೊಡ್ತಾಯಿದ್ದೀನಿ. ಇನ್ನು ಬಾದಾಮಿ ಮಿಲ್ಕ್ ಶೇಕ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಬಾದಾಮಿ ಮಿಲ್ಕ್ ಶೇಕ್ ಮೇಲೆ ಸ್ವಲ್ಪ ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬಾದಾಮಿ ಮಿಲ್ಕ್ ಶೇಕ್ನ ಕುಡಿಯುವಾಗ ತಿನ್ನೋದಕ್ಕೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇನ್ನು ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಾದಾಮಿ ಮಿಲ್ಕ್ ಶೇಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ಬಿಸಿ ಬಾದಾಮಿ ಹಾಲು ಕುಡಿಯೋದಕ್ಕಿಂತ ಈ ರೀತಿ ಕೋಲ್ಡಾಗಿ ಮಾಡ್ಕೊಂಡು ಕುಡಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಮೋಹಿತ್ ಕುಶಲ್ ಇಬ್ಬರೂ ಆಟ ಆಡಿ ಟಯರ್ಡ್ ಆಗಿದ್ದರು. ಅವ್ರಿಗೂ ಕೂಡ ತಣ್ಣಗೆ ಕುಡಿಯೋದಕ್ಕೆ ಕೊಟ್ಟೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಅಂದರು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.